NCIB Times ಮೀಡಿಯಾಗೆ ಸ್ವಾಗತ. ನಾನು ದರ್ಶನ್ ಹುಣಸೂರು. ಜುಲೈ 1ರಿಂದ ಈ ರಾಜ್ಯದಲ್ಲಿ ಪೆಟ್ರೋಲ್ ಡೀಸೆಲ್ ಕಾರುಗಳಿಗೆ ಇಂಧನವನ್ನು ಹಾಕೋದಿಲ್ಲ, ವಾಹನಗಳು ಸ್ಕ್ರಾಪ್ ಆಗುತ್ತೆ. ಜುಲೈ 1ರಿಂದ ದೆಹಲಿ ಸರ್ಕಾರವು ರಸ್ತೆಗಳಲ್ಲಿ ಹಳೆಯ ವಾಹನಗಳ ವಿರುದ್ಧ ಕ್ರಮವನ್ನು ಕೈಗೊಳ್ಳುವ ಮೂಲಕ ವಾಯು ಮಾಲಿನ್ಯದ ವಿರುದ್ಧ ಹೋರಾಡೋದಕ್ಕೆ ತನ್ನ ಅತಿದೊಡ್ಡ ಅಭಿಯಾನವನ್ನು ಪ್ರಾರಂಭಿಸ್ತಾ ಇದೆ. 15 ವರ್ಷ ಹಳೆಯ ಸಿಎನ್ಜಿ ಕಾರುಗಳನ್ನು ನಿಷೇಧಿಸುವಂತಹ ಯೋಜನೆ ಇತ್ತು. ಆದರೆ ಇದೀಗ ಅಂತಹ ಸಿಎನ್ಜಿ ವಾಹನಗಳ ಮಾಲೀಕರಿಗೆ ಪರಿಹಾರ ಸಿಕ್ಕಿರುವಂಥದ್ದು. ಆದರೆ ಹಳೆಯ ಡೀಸೆಲ್ ಮತ್ತು ಪೆಟ್ರೋಲ್ ವಾಹನಗಳನ್ನು ವಶಕ್ಕೆ ಪಡೆಯಲಾಗ್ತಾ ಇದೆ. ಹೌದು, 10 ವರ್ಷ ಹಳೆಯ ಡೀಸೆಲ್ ಕಾರುಗಳು ಹಾಗೆ 15 ವರ್ಷ ಹಳೆಯ ಪೆಟ್ರೋಲ್ ಕಾರುಗಳಿಗೆ ಜುಲೈ 1ರಿಂದ ರಾಷ್ಟ್ರ ರಾಜಧಾನಿಯಲ್ಲಿ ಇಂಧನವನ್ನು ಹಾಕೋದಿಲ್ಲ. ಅಲ್ಲದೆ ಕಾರನ್ನು ಕೂಡ ವಶಕ್ಕೆ ಪಡೆಯಲಾಗ್ತಾ ಇದೆ. ಈ ಸಂಬಂಧ ದೃಢಪಡಿಸಿರುವಂತಹ ದೆಹಲಿಯ ಸಾರಿಗೆ ಆಯುಕ್ತ ನಿಹಾರಿಕಾ ರೈ ಅವರು ಹಳೆಯ ವಾಹನಗಳಿಗೆ ಇಂಧನ ಸಿಗದಂತೆ ನೋಡಿಕೊಳ್ಳೋದಕ್ಕೆ ತಂಡಗಳನ್ನು ಪೆಟ್ರೋಲ್ ಪಂಪ್ಗಳಿಗೆ ಕಳುಹಿಸಲಾಗುತ್ತೆ ಅಂತ ಹೇಳಿದರು. ಆದರೆ ಸಿಎನ್ಜಿ ವಾಹನ ಮಾಲೀಕರು ಪ್ರಸ್ತುತ ಚಿಂತಿಸಬೇಕಾಗಿಲ್ಲ ಅನ್ನುವಂಥ ಮಾತನ್ನ ಕೂಡ ಹೇಳಿದ್ದಾರೆ. ಮಾಲಿನ್ಯವನ್ನ ಕಡಿಮೆ ಮಾಡೋದಕ್ಕೆ ಈ ವರ್ಷ ಹಳೆಯ ವಾಹನಗಳನ್ನು ನಿಷೇಧಿಸುವಂತಹ ನಿಯಮವನ್ನ ಕಟ್ಟುನಿಟ್ಟಾಗಿ ಪಾಲಿಸಬೇಕು ಅಂತ ಹೇಳಿ ಸುಪ್ರೀಂ ಕೋರ್ಟ್ ಆದೇಶವನ್ನ ಕೊಟ್ಟ ನಂತರ ಈ ಕ್ರಮವನ್ನ ಕೈಗೊಳ್ಳಲಾಗ್ತಾ ಇದೆ. ಇದಕ್ಕಾಗಿ ದೆಹಲಿಯಾದ್ಯಂತ ಪೆಟ್ರೋಲ್ ಪಂಪ್ಗಳಲ್ಲಿ ಸ್ವಯಂಚಾಲಿತ ನಂಬರ್ ಪ್ಲೇಟ್ ರೀಡಿಂಗ್ ಕ್ಯಾಮೆರಾಗಳನ್ನು ಅಳವಡಿಸಲಾಗಿರುವಂಥದ್ದು. ಈ ಕ್ಯಾಮೆರಾಗಳು ನಂಬರ್ ಪ್ಲೇಟ್ಗಳನ್ನು ಸ್ಕ್ಯಾನ್ ಮಾಡುತ್ತೆ. ಜೊತೆಗೆ ಕಾರು ಅನುಮತಿಸಲಾಗದ ವಯಸ್ಸಿಗಿಂತ ಹಳೆಯದಾಗಿದ್ದರೆ ವ್ಯವಸ್ಥೆಯು ಅದನ್ನು ಸೆರೆ ಹಿಡಿಯುತ್ತೆ. ಅಲ್ಲದೆ ಪೆಟ್ರೋಲ್ ಪಂಪ್ಗಳಲ್ಲಿ ಸಾರಿಗೆ ಇಲಾಖೆಯ ತಂಡಗಳು ಕೂಡ ಇಂಧನ ಪೂರೈಕೆಯನ್ನ ನಿಲ್ಲಿಸಿ ಕಾರನ್ನ ವಶಕ್ಕೆ ಪಡೆದುಕೊಂಡು ಅದನ್ನ ಸ್ಕ್ರಾಪ್ ಮಾಡೋದಕ್ಕೆ ಕಳಿಸ್ತಾ ಇದೆ ಅನ್ನುವಂಥದ್ದು ತಿಳಿದು ಬಂದಿದೆ. ಆದರೆ ಇಂಧನವನ್ನ ನಿಲ್ಲಿಸೋದ್ರಿಂದಾಗಿ ಪಂಪ್ಗಳಲ್ಲಿ ಜಗಳಗಳು ಹಾಗೆ ಸಮಸ್ಯೆಗಳು ಉಂಟಾಗಬಹುದು ಅಂತ ಹೇಳಿ ಪೆಟ್ರೋಲ್ ಪಂಪ್ ಮಾಲೀಕರು ಆತಂಕವನ್ನ ವ್ಯಕ್ತಪಡಿಸ್ತಾರೆ. ಇದನ್ನ ನಿಭಾಯಿಸೋದಕ್ಕೆ ದೆಹಲಿ ಸಂಚಾರ ಪೊಲೀಸರು ಹೆಚ್ಚುವರಿ ಪೊಲೀಸ್ ಅಧಿಕಾರಿಗಳನ್ನ ನಿಯೋಜನೆಯನ್ನ ಮಾಡ್ತಿದ್ದಾರೆ. ಸೂಕ್ಷ್ಮವೆಂದು ಪರಿಗಣಿಸಲಾದ ಪೆಟ್ರೋಲ್ ಪಂಪ್ಗಳಿಗೆ ಹೆಚ್ಚಿನ ಪೊಲೀಸರನ್ನ ಕಳುಹಿಸಲಾಗುತ್ತೆ. ಆದರೆ ಕಡಿಮೆ ಜನದಟ್ಟಣೆ ಇರುವಂತಹ ಪಂಪ್ಗಳಲ್ಲಿ ಕಡಿಮೆ ಅಧಿಕಾರಿಗಳನ್ನ ನಿಯೋಜಿಸಲಾಗುತ್ತೆ ಅಂತಲೂ ಕೂಡ ತಿಳಿಸಿದ್ದಾರೆ. ಇನ್ನು 24 ಗಂಟೆಗಳ ಪೊಲೀಸ್ ಭದ್ರತೆಯ ಅಗತ್ಯ ಇರುವಂತಹ ಪೆಟ್ರೋಲ್ ಪಂಪ್ಗಳು ಹಾಗೆ ಹಳೆಯ ವಾಹನಗಳು ಬರುವಂತಹ ಸಾಧ್ಯತೆ ಹೆಚ್ಚಿರುವಂತಹ ಪೆಟ್ರೋಲ್ ಪಂಪ್ಗಳನ್ನ ಈಗಾಗಲೇ ಗುರುತಿಸಿದ್ದೇವೆ ಅಂತ ಹೇಳಿ ದೆಹಲಿ ಸಂಚಾರ ಪೊಲೀಸ್ ಜಂಟಿ ಆಯುಕ್ತ ಅಜಯ್ ಚೌಧರಿ ಅವರು ಹೇಳಿದ್ದಾರೆ. ಸದ್ಯಕ್ಕೆ ಈ ಕಟ್ಟುನಿಟ್ಟಿನ ಜಾರಿಯನ್ನ ದೆಹಲಿಯಲ್ಲಿ ಮಾತ್ರ ಜಾರಿಗೊಳಿಸಲಾಗುವುದು ಅಂತಲೂ ಕೂಡ ಗೊತ್ತಾಗಿದೆ. ಇನ್ನು ವಿಶೇಷವಾದ ANPR ಕ್ಯಾಮೆರಾಗಳನ್ನ ನೆರೆಯ NCR ನಗರಗಳಾದ ನೋಯ್ಡಾ, ಗಾಜಿಯಾಬಾದ್, ಗುರುಗ್ರಾಮ್, ಫರೀದಾಬಾದ್ ಹಾಗೆ ಸೋನಿಪತ್ಗಳಲ್ಲಿ ಸ್ಥಾಪನೆ ಮಾಡಲಾಗಿಲ್ಲ. ಆದರೆ ಈ ವರ್ಷದ ನವೆಂಬರ್ 1ರ ಒಳಗಾಗಿ ಅಲ್ಲಿ ಕ್ಯಾಮೆರಾಗಳನ್ನು ಸ್ಥಾಪಿಸುವಂತಹ ಉದ್ದೇಶವನ್ನು ಅಧಿಕಾರಿಗಳು ತಿಳಿಸಿದ್ದಾರೆ. ಅಲ್ಲಿಯವರೆಗೆ ದೆಹಲಿಯ ಹಳೆಯ ವಾಹನಗಳು ನೆರೆಯ ನಗರಗಳಿಗೆ ದಾಟುವ ಮೂಲಕ ಇಂಧನವನ್ನು ಪಡೆಯುವುದಕ್ಕೆ ಪ್ರಯತ್ನವನ್ನ ಪಡುತ್ತೆ ಅಂತಲೂ ಕೂಡ ನಿರೀಕ್ಷೆ ಮಾಡಬಹುದು. ಇನ್ನು ದೆಹಲಿಯ ರಸ್ತೆಗಳಲ್ಲಿ ಅಥವಾ ಅದರ ಗಡಿಗಳಲ್ಲಿ ಅಂತಹ ಕ್ಯಾಮೆರಾಗಳು ಇಲ್ಲದೇ ಇದ್ರೂ ಕೂಡ ಈ ಹಳೆಯ ವಾಹನಗಳನ್ನು ಪೆಟ್ರೋಲ್ ಪಂಪ್ಗಳಲ್ಲಿ ಮಾತ್ರ ಹಿಡಿಯಬಹುದು. ದೆಹಲಿಯ ಗಡಿಗಳಲ್ಲೂ ಕೂಡ ಕ್ಯಾಮೆರಾಗಳನ್ನು ಅಳವಡಿಸುವಂತಹ ಕೆಲಸವನ್ನ ಈಗಾಗಲೇ ಕೈಗೊಳ್ಳಲಾಗ್ತಾ ಇದೆ ಅಂತ ಹೇಳಿ ಅಧಿಕಾರಿಗಳು ತಿಳಿಸಿದ್ದಾರೆ.
ಇದಲ್ಲದೆ ಈ ಕ್ಯಾಮೆರಾಗಳು ಯಾವುದೇ ಮಾಲಿನ್ಯ ಮಾನದಂಡಗಳನ್ನು ಪಾಲಿಸದ ಹಳೆಯ ಟ್ರಕ್ಗಳು ಹಾಗೆ ಬಸ್ಗಳನ್ನು ಕೂಡ ಸೆರೆ ಹಿಡಿಯೋದಕ್ಕೆ ಸಾಧ್ಯವಾಗುತ್ತೆ ಅನ್ನೋದು ತಿಳಿದು ಬಂದಿದೆ. ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಏನನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನುವಂಥದ್ದಾದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.